ನೀವು ನೋಡ್ತಾ ಇದ್ದೀರಾ Namma Kudla news twenty four into seven. ಇದು ವಿಶ್ವಾಸದ ಪ್ರತಿಬಿಂಬ.
ಧರ್ಮ ನಂಬಿಕೆ ಕಾರ್ಯಕ್ರಮದ ಪ್ರಾಯೋಜಕರು ಕಲಬೆರಕೆ ಮುಕ್ತ ದೀಪಂ ದೀಪ ಹಚ್ಚುವ ಎಣ್ಣೆ.
ದೀಪಂ ದೀಪ ಹಚ್ಚುವ ಎಣ್ಣೆ.
ಕಾಪು ಹೊಸ ಮಾರಿಗುಡಿ ಬ್ರಹ್ಮಕಲಶೋತ್ಸವದ ಸಂಭ್ರಮದಲ್ಲಿರುವಂಥದ್ದು. ಆ ಪ್ರತಿಷ್ಠಾಪನೆ ಆಗುವಂತಹ ಗದ್ದುಗೆಯನ್ನು ನಾವು ಗಮನಿಸ್ತಾ ಇದ್ದೇವೆ. ಅದ್ಭುತವಾಗಿರುವಂತಹ ಗದ್ದುಗೆ. ಈ ಗದ್ದುಗೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಮಗೆ ನೀಡಲಿಕ್ಕಿದ್ದಾರೆ ಜ್ಯೋತಿಷ ವಿದ್ವಾನ್, ವೇದಮೂರ್ತಿ ವಿದ್ವಾನ್ ಬ್ರಹ್ಮರ್ಷಿ ಕೆ ಪಿ ಕುಮಾರಗುರು ತಂತ್ರಿಗಳು ನಮ್ಮೊಂದಿಗಿದ್ದಾರೆ. ಕೊರಂಗರಪಾಡಿಯ ಕುಮಾರಗುರು ತಂತ್ರಿಗಳ ಮೂಲಕವಾಗಿ ಅದೆಷ್ಟು ವೈದಿಕ ಕಾರ್ಯಗಳನ್ನು ಬ್ರಹ್ಮಕಲಶೋತ್ಸವದಲ್ಲಿ ನೋಡಲಿಕ್ಕೆ ಉಂಟು ಅಂತ ಹೇಳುವಂಥದ್ದು ಖಂಡಿತವಾಗಿ. ಅದರಲ್ಲಿಯೂ ಇಪ್ಪತ್ತ ನಾಲ್ಕು ಗಂಟೆ ಸಂಪೂರ್ಣವಾಗಿ ಶ್ರೀಚಕ್ರ ಪೂಜೆ ನಡೀಲಿಕ್ಕೆ ಉಂಟು. ಎಲ್ಲವನ್ನೂ ತಿಳಿಸಬೇಕು. ಮೊದಲಾಗಿ ಈಗ ನಮ್ಮ ಈ ಒಂದು ಗದ್ದುಗೆಯ ಸ್ವರ್ಣ ಗದ್ದುಗೆ ಇದೆ, ಆ ಗದ್ದುಗೆಯ ವಿಶೇಷತೆ ಬಗ್ಗೆ ತಿಳಿಸಬೇಕು.
ಶ್ರೀ ಮಾರಿಕಾಂಬಾಯೈ ನಮಃ.
ವಿಶೇಷವಾಗಿ ಕಾಪು ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡುವಂತಹ ಯೋಗ ನಮ್ಮ ಬದುಕಿಗೆ ದೇವರು ಕರುಣಿಸಿಕೊಟ್ಟಿದ್ದಾರೆ. ಇದೊಂದು ಜನ್ಮಾಂತರದ ಸುಕೃತ ಅಂತ ನಾವೆಲ್ಲರೂ ಕೂಡ ಭಾವಿಸಿಕೊಳ್ಬೇಕು. ಆ ನಿಟ್ಟಿನಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡಬೇಕಾಗಿರ್ ಮಾಡಬೇಕಾಗಿದ್ದರೆ ಅದಕ್ಕೆ ಸಾಮಾನ್ಯವಾಗಿ ಒಂದು ನಿಯಮವನ್ನು ಹೇಳಬೇಕಾಗಿದ್ದರೆ, ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಬೇಕಾಗಿದ್ದರೆ ದೇವತೆಗಳು ಎಲ್ಲಿಗೆ ಬರ್ತಾರೆ ಅಂತ ನಾವು ತಿಳ್ಕೊಳ್ಬೇಕಾವು. ಶುಚಿಕಾಮಾಹಿ ದೇವಾಹ ಅಂತ, ದೇವರು ಶುಚಿಪ್ರಿಯರು ಅಂತ ಅರ್ಥ. ಎಲ್ಲಿ ಶುಚಿತ್ವ ಇದೆ, ಯಾವ ಭೂಮಿಯಲ್ಲಿ ಯಾರಲ್ಲಿ ಶುಚಿತ್ವ ಇದೆ ಅಲ್ಲಿ ದೇವರು ಬರ್ತಾರೆ ಅಂತ ನಿಯಮ. ಹಾಗಾದರೆ ಈ ಶುಚಿ ಎನ್ನುವ ಶಬ್ದಕ್ಕರ್ಥ ಏನು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂತಹ ಅರ್ಥ ಇದೆ, ನಾವು ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಇಟ್ಟುಕೊಳ್ಳುವಂತಹದ್ದು ಒಂದು ಶುಚಿ ಅಂತ ಹೇಳ್ತೇವೆ. ಇನ್ನು ಪಾರಮಾರ್ಥಿಕವಾಗಿ ಈ ಧಾತುಗಳಲ್ಲಿ, ಲೋಹಗಳಲ್ಲಿ ಒಂದು ಶುಚಿಯಾದಂತಹ ದ್ರವ್ಯ ಯಾವುದು ಕೇಳಿದ್ರೆ ಅದು ಬಂಗಾರ. ಕಾರಣ ಏನು ಅಂತ ಕೇಳಿದ್ರೆ, ಆ ಬಂಗಾರದಷ್ಟು ಶುಚಿಯಾಗಿರತಕ್ಕಂತಹ ವಸ್ತು, ಧಾತು ಇನ್ನೊಂದಿಲ್ಲ. ಅದಕ್ಕೆ ಒಂದು ಪ್ರಬಲವಾದಂತಹ ಕಾರಣ ಇದೆ. ಬಂಗಾರವನ್ನು ಎಷ್ಟು ಡಿಗ್ರಿಯಲ್ಲಿ ನಾವು ಬಿಸಿ ಮಾಡಿದರೂ ಕೂಡ ಬಂಗಾರ ಆವಿಯಾಗೋದಿಲ್ಲ, ಆಗೋದೇ ಇಲ್ಲ. ಬಂಗಾರದ ಒಡನೆ ಇರತಕ್ಕಂತಹ ಇತರ ಧಾತುಗಳು, ತಾಮ್ರಾದಿ ಧಾತುಗಳು ಆವಿಯಾಗಿ ಹೋಗ್ತದೆ, ಬಂಗಾರ ಆವಿಯಾಗೋದಿಲ್ಲ. ಎಷ್ಟು ದಿವಸ, ಎಷ್ಟು ಸಮಯ ಬಿಸಿ, ಎಷ್ಟು ಬಿಸಿಯಲ್ಲಿ ಇಟ್ಟರೂ ಕೂಡ ಆವಿಯಾಗದೇ ಇರುವಂತಹ ಒಂದು ಲೋಹ ಇದ್ದರೆ ಪ್ರಾಯಶಃ ಅದು ಬಂಗಾರ. ಅದರಿಂದಾಗಿ ಬಂಗಾರ ಎನ್ನುವಂತಹದ್ದು ನಿತ್ಯವಾದ ಮತ್ತು ಶಾಶ್ವತವಾದಂತಹ ಒಂದು ಸಾಧನ ಅಂತ ಆಗ್ತದೆ. ಆ ನಿಟ್ಟಿನಲ್ಲಿ ಅದರಷ್ಟು ಶುಚಿಯಾದಂತಹ ವಸ್ತು ಇನ್ನೊಂದಿಲ್ಲ. ಯಾವುದೇ ಒಂದು ವಸ್ತು ಶುಚಿಯಾಗಬೇಕಾಗಿದ್ದರೆ ನಾವು ಒಂದು ಅದನ್ನು ನೀರಿನಲ್ಲಿ ತೊಳೆಯಬೇಕು. ತೊಳೆಯುವ ನೀರು ಅದು ಹಾಳಾದರೆ ಅದರಿಂದ ಅದರಿಂದ ನಮಗೆ ಶುಚಿ ಮಾಡಲಿಕ್ಕೆ ಆಗೋದಿಲ್ಲ. ಆ ನೀರು ಮತ್ತೆ ಪುನಃ ಆಪಹ ಸ್ವಭಾವತಃ ಶುದ್ಧಂ ಕಿಮನ್ಯೈಹಿ ವನ್ನಿತಾಪಿತೈಹಿ. ಆದರೆ ಆ ನೀರಿಗೆ ಮತ್ತೆ ಪುನಃ ನಾವು ಬಿಸಿ ತಾಗಿಸಿದಾಗ ಅಥವಾ ಬಿಸಿ ಅದಕ್ಕೆ ಸಂಪರ್ಕವನ್ನು ಮಾಡಿದಾಗ ಹಾಳಾದ ನೀರು ಕೂಡ ಅದು ಶುಚಿಯಾಗ್ತದೆ, ಅದನ್ನು ಮತ್ತೆ ನಮ್ಮ ಕುಡಿಲಿಕ್ಕೆ ಯೂಸ್ ಮಾಡಿಕೊಳ್ಳಿಕ್ಕಾಗ್ತದೆ. ಹಾಗಾದರೆ ಅಗ್ನಿಯ ಒಂದು ಪ್ರಮುಖವಾಗಿರುವಂತಹ ಗುಣ ಏನು ಅಂತ ಕೇಳಿದ್ರೆ ಶುಚಿಯನ್ನಾಗಿಸುವಂತಹದ್ದು. ಹಾಗಾದರೆ ಬಂಗಾರವನ್ನು ಎಷ್ಟು ಅಗ್ನಿಯಲ್ಲಿ ತಪನ ಮಾಡಿದ್ದರೂ ಕೂಡ ಅದು ಆವಿಯಾಗದೆ ಇದು ಅಷ್ಟೇ ಉಳಿಯುವುದರಿಂದ ಅದು ಪರಮಶುದ್ಧವಾದಂತಹ ಮತ್ತು ಪರಮಶುಚಿಯಾದಂತಹ ಒಂದು ಸಾಧನ ಅಂತ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಬೇರೆ ಬೇರೆ ಲೋಹಗಳು, ಕಣ್ಣಿಗೆ ಸುಂದರ ಕಾಣುವ ಲೋಹಗಳು ಇದ್ದರೂ ಕೂಡ ಬಂಗಾರದ ಆ ಒಂದು ಸಾಧನಗಳು ಮನುಷ್ಯನಿಗೆ ಎಷ್ಟು ಪ್ರೀತಿಯೋ ಅಷ್ಟೇ ಸಾನ್ನಿಧ್ಯದ ಸಾನ್ನಿಧ್ಯದ ಇರಸ್ತಿಕೆಗೂ ಅಷ್ಟೇ ಒಂದು ಪರಮ ಪಾವನವಾಗಿರುವಂತಹದ್ದು ಅಂತ ಆಗ್ತದೆ. ಆ ನಿಟ್ಟಿನಲ್ಲಿ ಶುಚಿಯಾದಂತಹ ಸಂಕೇತದಲ್ಲಿ ದೇವರನ್ನು ಪ್ರತಿಷ್ಠಾಪಿಸಬೇಕು ಎನ್ನುವ ಉದ್ದೇಶವನ್ನಿಟ್ಟುಕೊಂಡು ಬಂಗಾರ ಎನ್ನುವಂತಹದ್ದು ಪರಮ ಶುಚಿಯಾದ ಸಾಧನ ಆಗಿರುವುದರಿಂದ ಬಂಗಾರದ ಗದ್ದಿಗೆಯನ್ನು ಮಾಡಿ ನಾವು ಅಮ್ಮನನ್ನು ಸ್ಥಾಪನೆ ಮಾಡುವಂತಹ ಒಂದು ಸಂಕಲ್ಪವನ್ನು ಹೊತ್ತದ್ದು. ಇದರಲ್ಲಿ ಆ ಈ ಕಾಪು ಮಾರಿಕ ಮಾರಿಯಮ್ಮನ ಕ್ಷೇತ್ರದಲ್ಲಿ ಗದ್ದಿಗೆಯೇ ಪ್ರಧಾನ, ಮಾರಿಯಮ್ಮನಿಗೆ ಗದ್ದಿಗೆಯೇ ಪ್ರಧಾನ ಆಗಿರುವುದರಿಂದ ಈಗ ನಾವು ಏನು ಗದ್ದಿಗೆಯನ್ನು, ಬಂಗಾರದ ಗದ್ದಿಗೆಯನ್ನು ಕಾಣ್ತಾ ಇದ್ದೇವೆ, ಈ ಗದ್ದಿಗೆಯಲ್ಲಿಯೇ ನಾವು ಸಾನ್ನಿಧ್ಯವನ್ನು ಪ್ರತಿಷ್ಠಾಪನೆ ಅಂತ ಮಾಡುವಂತಹದ್ದು. ಮತ್ತೆ ಎಲ್ಲರೂ ಆ ಇಲ್ಲಿ ಸ್ಥಿರವಾದಂತಹ ಒಂದು ಮೂರ್ತಿ ಅಂತ ಇರೋದಿಲ್ಲ.
ಅಂದ್ರೆ ಮೂರ್ತಿ ಅಂತ ಇರುವುದಿಲ್ಲ ಇಲ್ಲಿ.
ಪ್ರತಿನಿತ್ಯವೂ ಕೂಡ ಆ ನಾವು ಮೂರ್ತಿಯನ್ನು, ಬಿಂಬವನ್ನು ಜೋಡಿಸಿಕೊಂಡು ಒಳಗಡೆ ಒಂದು ಕಲಶವನ್ನು ಸಂಕಲ್ಪಿಸಿಕೊಂಡು ಬಿಂಬವನ್ನು ಜೋಡಿಸಿಕೊಂಡು ವ್ಯಸ್ತಾಂಗ ಸಮಸ್ತ ನ್ಯಾಸ ಅಂತ ಅದಕ್ಕೆ ಹೆಸರು. ವ್ಯಸ್ತವಾಗಿರುವಂತಹ ಅಂಗಗಳನ್ನು ಸಮಸ್ತವಾಗಿ ನ್ಯಾಸ ಮಾಡಿ ದೇವರನ್ನು ಗದ್ದಿಗೆಯಲ್ಲಿ ಪ್ರಕಟವನ್ನಾಗಿಸಿ ಅಲ್ಲಿ ನಾವು ದೇವರನ್ನು ಆರಾಧಿಸ ಆರಾಧಿಸುವಂತಹದ್ದು ಒಂದು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಧಾನ ಸಂಪ್ರದಾಯ ಅಂತ ಆಗಿರ್ತದೆ. ಆ ನಿಟ್ಟಿನಲ್ಲಿ ಒಂದು ಗದ್ದಿಗೆಯನ್ನು, ಆಯಬದ್ಧವಾಗಿರುವಂತಹ ಗದ್ದಿಗೆಯನ್ನು ನಿರ್ಣಯ ಮಾಡಿ ನಾವಿಲ್ಲಿ ಕಾಣಬಹುದು. ಗದ್ದಿಗೆಯ ಮಧ್ಯಭಾಗದಲ್ಲಿ ಒಂದು ಪದ್ಮದ ರಚನೆ ಇದೆ. ಈ ಪದ್ಮದ ಕೆಳಗಡೆ ನಾವು ಒಂದು ಬಂಗಾರದ ಶ್ರೀಚಕ್ರವನ್ನು ಸ್ಥಾಪನೆ ಮಾಡಲಿಕ್ಕುಂಟು. ಇದು ಹೊಸತಲ್ಲ, ಅನಾದಿಯಿಂದಲೂ ಕೂಡ ಈ ಸಾನ್ನಿಧ್ಯದ ಅಂತರ್ಭಾಗದಲ್ಲಿ ನಮ್ಮ ಹಿರಿಯರು ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಅದರಿಂದಾಗಿ ಆ ಒಂದು ಉದ್ದೇಶದಲ್ಲಿ ಹಿಂದೆ ಇದ್ದಂತಹ ಶ್ರೀಚಕ್ರ ಬಹಳ ಚಿಕ್ಕದಾಗಿತ್ತು. ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಆಯಬದ್ಧವಾಗಿ ಸ್ವಲ್ಪ ದೊಡ್ಡದಾಗಿರುವಂತಹ ರೀತಿಯಲ್ಲಿ ಒಂದು ತ್ರಿಲೋಹ ಸಂಪರ್ಕದಲ್ಲಿ, ಅಂದರೆ ತಾಮ್ರದ ಅದಕ್ಕೆ ಪೀಠ ಮತ್ತು ಬೆಳ್ಳಿಯ ಅದಕ್ಕೆ ಮುಚ್ಚಳ ಆಚ್ಛಾದನೆ, ಬಂಗಾರದ ಶ್ರೀಚಕ್ರ ಅಂತ ಅರ್ಥ. ಇದು ಒಂದು ವಿಶಿಷ್ಟವಾಗಿರುವಂತಹ ಕಾಂಬಿನೇಷನ್ ಅಂತ ಇರ್ತದೆ.
ತಾಮ್ರ, ಬೆಳ್ಳಿ, ಬಂಗಾರ.
ತಾಮ್ರ, ಬೆಳ್ಳಿ, ಬಂಗಾರ ಅಂತ ಇದಕ್ಕೆ ಪ್ರಮಾಣವನ್ನು ಕೂಡ ಹೇಳ್ತಾರೆ. ಎಷ್ಟು ತಾಮ್ರ ಹಾಕಬೇಕು, ಎಷ್ಟು ಬೆಳ್ಳಿ ಹಾಕಬೇಕು, ಎಷ್ಟು ಬಂಗಾರ ಹಾಕಬೇಕೆನ್ನುವಂತಹದ್ದು ಒಂದು ಪ್ರಮಾಣ ಇದೆ. ವಾಮಕೇಶ್ವರ ಮೊದಲಾಗಿರತಕ್ಕಂತಹ ತಂತ್ರಗಳಲ್ಲಿ ಪ್ರಮಾಣವನ್ನು ಕೂಡ ಅದಕ್ಕೆ ಉಲ್ಲೇಖ ಮಾಡ್ತಾರೆ. ಅಂದರೆ ಹದಿನಾರು ಪಟ್ಟು ಬೆಳ್ಳಿಯನ್ನು ಹಾಕಬೇಕು, ಮತ್ತು ಹನ್ನೆರಡು ಪಟ್ಟು ಬಂಗಾರವನ್ನು ಹಾಕಬೇಕು, ಮತ್ತು ಹತ್ತು ಪಟ್ಟು ತಾಮ್ರವನ್ನು ಹಾಕಿ ಅದಕ್ಕೆ ಪೀಠವನ್ನು ರಚನೆ ಮಾಡಬೇಕು ಅಂತ ಅರ್ಥ. ಇದು ಒಂದು ಸಾನ್ನಿಧ್ಯದ ಒಂದು ಸ್ಥಿರಾಧಿಷ್ಠಾನಕ್ಕೆ ಬೇಕಾಗಿರುವಂತಹ ಒಂದು ಸೂತ್ರ ಅಂತ ತಂತ್ರಗ್ರಂಥಗಳಲ್ಲಿ ಉಲ್ಲೇಖ ಮಾಡ್ತಾರೆ. ಅಂತಹ ಶ್ರೀಚಕ್ರವನ್ನು ಇಲ್ಲಿ ಸ್ಥಾಪನೆ ಮಾಡಲಿಕ್ಕಿದೆ. ಇನ್ನು ಆ ಶ್ರೀಚಕ್ರದ ಉದ್ದೇಶಕ್ಕೋಸ್ಕರವಾಗಿ ಪೂರ್ಣಮಾನ ಶ್ರೀವಿದ್ಯಾ ಪೂಜನ ಅಂತ ನಾವು ಮಾಡ್ತಾ ಇದ್ದೇವೆ. ಚಕ್ರೇಶ್ವರಿ ಪೂಜಾ ಅಂತ ಪ್ರಾಯಶಃ ಒಂದು ಐದೂವರೆ ಗಂಟೆಗೆ ಆರಂಭ ಆದ ಪೂಜೆ ಮರುದಿವಸ ಬೆಳಗ್ಗೆ ಸೂರ್ಯೋದಯದ ತನಕ, ಅಂದರೆ ಅರುವತ್ತು ಘಟಿಗಳ ತನಕ, ಇಪ್ಪತ್ತ ನಾಲ್ಕು ಗಂಟೆ ಅಂದರೆ ಅರುವತ್ತು ಘಟಿಗಳ ತನಕ ಅವಿಚ್ಛಿನ್ನವಾಗಿ ನಾವು ಶ್ರೀವಿದ್ಯೆಯನ್ನು, ಲಲಿತಾ ಮಹಾತ್ರಿಪುರ ಸುಂದರಿಯನ್ನು ಆರಾಧನೆ ಮಾಡಲಿಕ್ಕುಂಟು, ಅರ್ಚಿಸಲಿಕ್ಕುಂಟು.
ಇದೊಂದು ಇತಿಹಾಸವೇ ಅಂತ, ಯಾಕಂದ್ರೆ ನಾವು ಎಲ್ಲಿಯೂ ನೋಡಿದ್ದು, ಗಮನಿಸಿದ್ದು ಅಥವಾ ಕೇಳಿದ್ದು ಎಲ್ಲಿಯೂ ಇಲ್ಲ ಅಂತ ಕಾಣ್ತದೆ.
ಶ್ರೀಚಕ್ರ ಆರಾಧನೆಯನ್ನು ಎಲ್ಲ ಕಡೆಯಲ್ಲೂ ಮಾಡುವಂತಹದ್ದು ಇದೆ. ಆದರೆ ಈ ಪೂರ್ಣಮಾನ ಶ್ರೀಚಕ್ರ ಎನ್ನುವಂತಹದ್ದು ಒಂದು ವೈಶಿಷ್ಟ್ಯಪೂರ್ಣವಾಗಿರುವಂತಹದ್ದು. ಏನಿದು ಪೂರ್ಣಮಾನ ಅಂದರೆ ಏನು ಅಂತ, ಪೂರ್ಣವಾಗಿರತಕ್ಕಂತಹ ಮಾನ ಅಂತ ಅರ್ಥ. ಮಾನ ಅಂದರೆ ಅದು ಪ್ರಮಾಣ ಅಂತ ಅರ್ಥ. ಶ್ರೀಚಕ್ರವನ್ನು ರಚನೆ ಮಾಡಲಿಕ್ಕೆ ಒಂದು ಎರಡೂವರೆ ಫೀಟ್ ಒಂದು ಚಚ್ಚೌಕದ ಒಂದು ಮಂಡಲ ಅಂತ ಇದೆ. ಅದು ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ನಾವು ಮಂಡಲ ರಚನೆ ಮಾಡಿ ಪೂಜೆ ಮಾಡುವಂತಹದ್ದಿದೆ. ಇನ್ನು ಅದಕ್ಕಿಂತ ಎರಡು ಒಂದು ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ, ಅಂದರೆ ಐದು ಫೀಟ್ ಚಚ್ಚೌಕದ ಒಂದು ಮಂಡಲವನ್ನು ನಾವು ರಚನೆ ಮಾಡಿ ಅದರಲ್ಲಿ ಶ್ರೀಚಕ್ರ ಪೂಜೆಯನ್ನು ಮಾಡುವಂತಹದ್ದು ಅಂತ ಇದೆ. ಇದಲ್ಲದೆ ಪೂರ್ಣಮಾನ ಅಂತ ಹೇಳಿದ್ರೆ ಹತ್ತು ಫೀಟ್ ಚಚ್ಚೌಕದ ಒಂದು ಮಂಡಲವನ್ನು ರಚನೆ ಮಾಡಲಿಕ್ಕಿದೆ. ಪ್ರಾಯಶಃ ಹಲವು ದಶಕಗಳಿಂದ ಈ ಪರಿಸರದಲ್ಲಿ ಹತ್ತಿರದಲ್ಲಿ ಎಲ್ಲಿಯೂ ಕೂಡ ಆಗಲಿಲ್ಲ. ಬಹಳಷ್ಟು ಹಿಂದೆ ಇಲ್ಲಿ ಕೆಲವು ದೇವಸ್ಥಾನಗಳಲ್ಲೆಲ್ಲ ಆದದ್ದು ನಾವು ಕೇಳಿದ್ದಿದೆ. ಆದರೆ ಬಹಳ ಒಂದು ವಿಶಿಷ್ಟ ವಿಶಿಷ್ಟವಾಗಿರುವಂತಹ ಆರಾಧನೆ, ಅಮ್ಮನನ್ನು ಸಂಪ್ರೀತಿಪಡಿಸಲಿಕ್ಕಾಗಿ ಇರತಕ್ಕಂತಹ ಒಂದು ದೊಡ್ಡದಾಗಿರುವಂತಹ ಆರಾಧನೆ. ಯಾಕಂದರೆ ಈ ಪೂರ್ಣಮಾನ ಶ್ರೀಚಕ್ರ ಪೂಜೆಯನ್ನು ಮಾಡಬೇಕಾಗಿದ್ದರೂ ಕೂಡ ಅದಕ್ಕೆ ಅವಳಿಗೆ ತಗೊಳ್ಬೇಕು ಎನ್ನುವಂತಹ ಇಚ್ಛೆ ಬಂದಾಗ ಮಾತ್ರ ಮಾಡಲಿಕ್ಕೆ ಸಾಧ್ಯ. ನನ್ನಲ್ಲಿ ಸಂಪತ್ತಿದೆ ಅಥವಾ ಅವಕಾಶ ಇದೆ ಎನ್ನುವ ಉದ್ದೇಶದಲ್ಲಿ ಈ ಪೂಜೆಯನ್ನು ಯಥಾರ್ಥವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಈ ತಗೊಳ್ಬೇಕು ಎನ್ನುವಂತಹ ಇಚ್ಛೆ ಅವಳಿಗೆ ಯಾವಾಗ ಬರ್ತದೋ, ಯಾವ ಕ್ಷೇತ್ರದಲ್ಲಿ ಬರ್ತದೋ ಆ ಅವ ಆ ಸಮಯದಲ್ಲಿ ಆ ಕ್ಷೇತ್ರದಲ್ಲಿ ಮಾತ್ರ ಈ ಪೂಜೆಯನ್ನು ನಮಗೆ ಮಾಡಲಿಕ್ಕೆ ಸಾಧ್ಯ ಅಂತ ಅರ್ಥ. ಆ ನಿಟ್ಟಿನಲ್ಲಿ ಪೂರ್ಣಮಾನ ಅಂದರೆ ಅದರ ಪ್ರಮಾಣವೂ ಪೂರ್ಣ ಮತ್ತು ಅದರ ಆರಾಧನೆಯ ಅವಧಿಯೂ ಕೂಡ ಪೂರ್ಣಮಾನ. ಅಂದರೆ ರಾತ್ರಿಮಾನ ಮೂವತ್ತು ಘಟಿ, ದಿವಾಮಾನ ಮೂವತ್ತು ಘಟಿ, ಆಹತ್ಯ ಅರುವತ್ತು ಘಟಿಗಳ ತನಕನೂ ಕೂಡ ಅದರ ಆರಾಧನೆಯೂ ಪೂರ್ಣಮಾನದಲ್ಲಿ, ಆರಾಧನೆ ಮಾಡುವಂತಹ ಮಂಡಲವೂ ಪೂರ್ಣಮಾನದಲ್ಲಿ, ಅದಕ್ಕೆ ನಾವು ಮಾಡುವಂತಹ ಅನ್ನದಾನಾದಿಗಳು ಕೂಡ ಪೂರ್ಣಮಾನದಲ್ಲಿ. ವಿಶೇಷವಾಗಿ ಶ್ರೀವಿದ್ಯೆಯನ್ನು ನಾವು ಅವಳ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕಾಗಿರತಕ್ಕಂತಹ ಒಂದು ವಿಶಿಷ್ಟವಾದಂತಹ ಪೂಜೆ. ಬಿಂದುವನ್ನು ಹಾಕುವುದರ ಮುಖಾಂತರವಾಗಿ ಬೆಳಗ್ಗಿನ ಸೂರ್ಯೋದಯದ ತನಕ ಅವಿಚ್ಛಿನ್ನವಾಗಿ ನಡೀತಾ ಹೋಗ್ತದೆ. ಅಲ್ಲಿ ಇಟ್ಟ ಒಂದು ಶ್ರೀ ಚಕ್ರವನ್ನು ನಾವು ಇಲ್ಲಿ ಬಂದು ಸ್ಥಾಪನೆ ಮಾಡಲಿಕ್ಕುಂಟು. ಈ ಒಂದು ಗದ್ದಿಗೆಯಲ್ಲಿ ಆ ಶ್ರೀಚಕ್ರವನ್ನು ಇಟ್ಟ ತಕ್ಷಣ ನಾವು ಇಲ್ಲಿ ಕಾಣಲಿಕ್ಕುಂಟು. ಗದ್ದಿಗೆಯನ್ನು ನಾವು ಬಹಳ ವಿಶೇಷವಾಗಿ ಗಮನಿಸಬೇಕಾಗ್ತದೆ. ಈ ಗದ್ದಿಗೆಯ ಹಿಂಭಾಗದಲ್ಲಿ ಒಂದು ಆಕೃತಿ ಇದೆ. ಕೆಳಭಾಗದಲ್ಲಿ ಒಂದು ನಾವು ಸರ್ಪನನ್ನು ಕಾಣಲಿಕ್ಕೆ ಕಾಣ್ತೇವೆ. ಅದು ಮೂಲಾಧಾರ ಅಂತ ಅರ್ಥ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ದೇಹದ ದೇಹದಲ್ಲಿ ಇಂಟರ್ನಲ್ ಕಣ್ಣಿಗೆ ಕಾಣದೇ ಇರತಕ್ಕಂತಹ ಸಪ್ತ ಚಕ್ರಗಳು ಅಂತ ಇರ್ತದೆ. ಇದು ಕಣ್ಣಿಗೆ ಕಾಣದೇ ಇರತಕ್ಕಂತಹ ಚಕ್ರಗಳು. ಆ ಈ ಚಕ್ರಗಳು ಕಣ್ಣು ತೆರೆದು ಕಂಡಾಗ ಕಾಣೋದಿಲ್ಲ, ಕಣ್ಮುಚ್ಚಿ ಕಂಡಾಗ ಮಾತ್ರ ಕಾಣುತ್ತದೆ ಅಂತ ಅರ್ಥ. ಕಿವಿ ಕೊಟ್ಟು ಕೇಳಿದಾಗ ಕೇಳಿಸೋದಿಲ್ಲ, ಈ ಕಿವಿಯನ್ನು ಮುಚ್ಚಿದಾಗ ಮಾತ್ರ ಆ ಏಳು ಏಳು ಚಕ್ರದ ನಾದ, ಏಳು ಚಕ್ರದ ಸೌಂಡ್ ಅದು ನಮಗೆ ಕೇಳ್ತದೆ ಅಂತ ಅರ್ಥ. ಆದರೆ ಈ ಕಣ್ಣು ಮುಚ್ಚಬೇಕಾಗ್ತದೆ, ಈಗಿರತಕ್ಕಂತಹ ಕಿವಿಯನ್ನು ನಾವು ಮುಚ್ಚಿಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಒಳಗಣ್ಣಿಗೆ ಮಾತ್ರ ಅರಿವಾಗುವಂತಹ ಒಂದು ಷಟ್ಚಕ್ರಗಳು ಅಥವಾ ಸಪ್ತ ಚಕ್ರಗಳು ಅಂತ ನಾವು ಹೇಳಬಹುದು. ಕೆಳಗಡೆ ಇರತಕ್ಕಂತಹದ್ದು ಒಂದು ಸರ್ಪ ಇದೆ. ಈ ಸರ್ಪ ಒಂದು ಸುರುಳಿ ಆಕಾರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿಯ ದೇಹದಲ್ಲೂ ಒಂದು ಆ ಅಂದರೆ ನಮ್ಮ ಗುದದ್ವಾರ ಮತ್ತು ಶಿಶ್ನದ ಮಧ್ಯಭಾಗದಲ್ಲಿ ಈ ಸರ್ಪನ ಒಂದು ಆಕೃತಿ ಎನ್ನುವಂತಹದ್ದು ಇದ್ದೇ ಇರುತ್ತದೆ. ಅದಕ್ಕೋಸ್ಕರವಾಗಿಯೇ ನಾವು ನೆಲದಲ್ಲಿ ಸರಿಯಾಗಿ ಕೂತಾಗ ಮಾತ್ರ ಈ ಈ ಮೂಲಾಧಾರ ಚಕ್ರ ಎನ್ನುವಂತಹದ್ದು ಉತ್ತೇಜನಕ್ಕೆ ಒಳಗಾಗ್ತದೆ. ಅಲ್ಲಿರುವಂತಹ ಒಂದು ಕುಂಡಲಿನಿ ಶಕ್ತಿ ಅಂತ ನಾವು ಹೇಳ್ತೇವೆ. ಅಲ್ಲಿ ಮಲಗಿದ ಒಂದು ಸರ್ಪನನ್ನು ಪ್ರಾಣಾಯಾಮದ ಮುಖಾಂತರವಾಗಿ ನಾವು ಪ್ರ ನಾವು ಈಗ ಉಸಿರಾಡ್ತಾ ಇದ್ದೇವೆ. ಪ್ರಾಯಶಃ ನಮ್ಮ ಉಸಿರು ಗಂಟಲಿಗೆ ಹೋಗುವುದರ ಒಳಗಡೆ ನಾವು ಉಸಿರನ್ನು ಮತ್ತೆ ಪುನಃ ಹೊರಗಡೆ ಬಿಡ್ತಾ ಇದ್ದೇವೆ. ನಾವು ಎಷ್ಟು ದೀರ್ಘವಾಗಿ ಉಸಿರಾಡಬೇಕು ಅಂತ ಹೇಳಿದ್ರೆ, ಒಮ್ಮೆ ತಕ್ಕೊಂಡಂತಹ ಉಸಿರು ಅದು ಇಡ ಮತ್ತು ಪಿಂಗಳ ಎನ್ನುವಂತಹ ನಾಡಿಯ ಮುಖಾಂತರವಾಗಿ ಕುಂಡಲಿನಿಯಲ್ಲಿ ಅಡಗಿರತಕ್ಕಂತಹ ಸರ್ಪದ ತಲೆಯನ್ನು ತಲೆಗೆ ಹೊಡೆದು ಆ ತಲೆಯನ್ನು ಸರ್ಪನನ್ನು ಎಚ್ಚರಿಸುವಷ್ಟು ದೀರ್ಘವಾಗಿ ನಾವು ಉಸಿರಾಡಬೇಕು ಅಂತ ಅರ್ಥ. ಅದಕ್ಕೆ ನಾವು ಪ್ರಾಣಾಯಾಮ ಅಂತ ಹೇಳ್ತೇವೆ. ಇಂತಹ ಪ್ರಾಣಾಯಾಮವನ್ನು ಆಚರಿಸಿಕೊಂಡು ಬಂದಾಗ ಕುಂಡಲಿನಿಯಲ್ಲಿ ಅಡಗಿರುವಂತಹ ಸರ್ಪ ಅದು ಎಚ್ಚರಗೊಳ್ತದೆ. ಆ ಎಚ್ಚರಗೊಂಡಂತಹ ಸರ್ಪ ನಿಧಾನವಾಗಿ ಆ ಕೆಳಗಡೆ ಒಂದು ನಾವು ಚಕ್ರವನ್ನು ಕಾಣ್ತೇವೆ. ಆ ಚಕ್ರದಲ್ಲಿ ನಾಲ್ಕು ದಳಗಳಿವೆ. ಆನಂತರ ಲಂ ಎನ್ನುವಂತಹ ಬೀಜಾಕ್ಷರ ಇದೆ. ಅದಕ್ಕೆ ಸ್ವಾಧಿಷ್ಠಾನ ಅಂತ ಮಂತ್ರ ತಂತ್ರಶಾಸ್ತ್ರದಲ್ಲಿ ಯೋಗಶಾಸ್ತ್ರದಲ್ಲಿ ಹೆಸರು ಕೊಟ್ಟಿದ್ದಾರೆ. ಸ್ವಾಧಿಷ್ಠಾನ ಚಕ್ರ ಅಂದರೆ ಮನುಷ್ಯ ಬದುಕಿನಲ್ಲಿ ಒಂದೊಂದೇ ಹಂತ ಹಂತವಾಗಿ ಸಾಧನೆಯನ್ನು ಮಾಡಬೇಕು ಅಂತ ಅರ್ಥ. ನಮ್ಮ ದೇಹದ ಒಳಗಡೆ ಮೂಲಾಧಾರದಿಂದ ಹಿಡಿದು ತಲೆಯ ತನಕ ಏನು ಷಟ್ಚಕ್ರಗಳಿವೆ ಅದನ್ನು ಇಲ್ಲಿ ಕೆತ್ತಿಸಿಕೊಂಡು ಮೇಲುಗಡೆಗೆ ನಾವು ಸಹಸ್ರಾರ ಅಂತ ಒಂದು ರಚನೆ ಮಾಡಿದ್ದೇವೆ. ಅಂದರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ಆಜ್ಞಾ, ವಿಶುದ್ಧಿ, ಆನಂತರ ಸಹಸ್ರಾರ ಎನ್ನತಕ್ಕಂತಹ ಸಪ್ತ ಚಕ್ರಗಳು ಅಂತ ಇದೆ. ಅಂದರೆ ಆ ಜಾಗೃತಿಗೊಂಡಂತಹ ಸರ್ಪನನ್ನು, ಅಂದರೆ ಆ ಕುಂಡಲಿನಿ ಸರ್ಪ ಶಕ್ತಿಯನ್ನು ಹಂತ ಹಂತವಾಗಿ ಅವನ ಆ ಶಕ್ತಿಯನ್ನು ಮೇಲ್ಗಡೆ ತಗೊಂಡು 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 ಬಂದಾಗ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ಆ ವಿಶುದ್ಧಿ, ಆಜ್ಞಾ, ಸಹಸ್ರಾರ ಎನ್ನುವಂತಹ ಏಳು ಚಕ್ರಗಳು ಅಂತ ಇರ್ತದೆ. ಹಂತ ಹಂತವಾಗಿ ಆ ಶಕ್ತಿಯನ್ನು ಸಾಧನೆ ಮಾಡ್ತಾ ಮಾಡ್ತಾ ಬರುವಾಗ ಅವನ ಸಹಸ್ರಾರದಲ್ಲಿ ಒಂದು ಕೆಳಮುಖವಾಗಿ ಬಾಗಿದಂತಹ ಒಂದು ಕಮಲಗಳು ಇರ್ತದೆ. ಈ ಕಮಲಕ್ಕೆ ಹೆಸರು ಸಹಸ್ರಾರ ಅಂತ. ಸಹಸ್ರಾರ ಅಂತ ಕರೆದ್ರೆ ಸಾವಿರಾರು ದಳಗಳು ಉಳ್ಳಂತಹ ಒಂದು ಕಮಲ ಅಂತ ಅರ್ಥ. ಈ ಕಮಲ ಅದು ಕೆಳಮುಖವಾಗಿರುವುದರಿಂದ ಮನುಷ್ಯನಿಗೆ ಯಾವುದೇ ಸಾಧನೆಗಳನ್ನು ಮಾಡ್ಲಿಕ್ಕಾಗೋದಿಲ್ಲ. ಯಾವಾಗ ಈ ಕುಂಡಲಿನಿ ಶಕ್ತಿ ಮೇಲುಗಡೆ ಬಂದದ್ದು ಈ ಕಮಲವನ್ನು ಹಿಡಿದು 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 ಆ ಕಮಲವನ್ನು ಮೇಲ್ಮುಖವನ್ನಾಗಿಸ್ತದೆ. ಯಾವಾಗ ಈ ಕಮಲ ಮೇಲ್ಮುಖವಾಗ್ತದೋ ಆವಾಗ ಅವನಿಗೆ ಇಲ್ಲಿ ಒಂದು ನೇತ್ರ, ಅಂದರೆ ನಾವು ಏನು ಹೇಳ್ತೇವೆ ಅಂತ ಕೇಳಿದ್ರೆ ಈ ಕಣ್ಣಿನಿಂದ ಕಾಣಲಿಕ್ಕೆ ಆಗದೇ ಇರತಕ್ಕಂತಹ ಸರ್ವ ಸಂಗತಿಗಳನ್ನು ಕೂಡ ಇಲ್ಲಿಂದ ಈ ನೇತ್ರದಿಂದ ಅವನಿಗೆ ಕಾಣಲಿಕ್ಕಾಗ್ತದೆ ಅಂತ ನಾವು ಒಂದು ತಿಳ್ಕೊಳ್ಬೇಕು. ಈ ಸಂದರ್ಭದಲ್ಲಿ ನಮಗೆ ಈ ಸಮಯದಲ್ಲಿ ಬಹಳಷ್ಟು ಮಾಧ್ಯಮಗಳಿವೆ, ಬಹಳಷ್ಟು ವೆಹಿಕಲ್ಸ್ ಇದೆ. ಹೀಗಿದ್ದರೂ ಕೂಡ ಪ್ರಪಂಚದ ಯಾವ್ಯಾವುದೋ ಮೂಲೆಗಳಲ್ಲಿ ಇರತಕ್ಕಂಥ ಇನ್ನೂ ಹಲವು ಸಂಗತಿಗಳನ್ನು ನಮಗೆ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ. ಆದರೆ ಸಾವಿರಾರು ವರ್ಷಗಳ ಹಿಂದೆ ಋಷಿಗಳು ಯಾವುದೋ ಒಂದು ಮರದ ಕೆಳಗಡೆ ಕೂತುಕೊಂಡು ಲೋಕದಲ್ಲಿರುವ ಸಂಗತಿಗಳನ್ನು ತಲೆ ಎತ್ತದೆ ಪುಸ್ತಕದಲ್ಲಿ ಬರೆದಿಡ್ತಾ ಇದ್ದರು. ಹಾಗೆ ಹೇಗೆ ಬಡ ಬರೆದಿಡ್ತಾ ಇದ್ದರು ಕೇಳಿದ್ರೆ ಅವರು ಪ್ರಪಂಚವನ್ನು ಸುತ್ತದೇ ಬರೀಲಿಕ್ಕೆ ಸಾಧ್ಯ ಇಲ್ಲ, ಪ್ರಪಂಚವನ್ನು ಸುತ್ತಿಯೇ ಬರೆದದ್ದು. ಆದರೆ ಈಗ ನಾವು ಯೂಸ್ ಮಾಡತಕ್ಕಂತಹ ವೆಹಿಕಲ್ಸ್ ಮಾಧ್ಯಮಗಳಿಂದ ಪ್ರಪಂಚವನ್ನು ಸುತ್ತಿದ್ದಲ್ಲ ಅವರು. ಅವರು ಕಣ್ಣುಮುಚ್ಚಿ ಈ ಷಟ್ಚಕ್ರದ ಸಾಧನೆಯನ್ನು ಮಾಡಿ ಏನು ಇಲ್ಲಿ ಒಂದು ಕಣ್ಣು ಅವರದ್ದು ಉತ್ಪಾಟನ ಆಗಿದೆ, ಆ ಕಣ್ಣಿನ ಮುಖಾಂತರವಾಗಿ ಇಡೀ ಜಗತ್ತನ್ನು ಸುತ್ತಿ ಎಲ್ಲೆಲ್ಲಿ ಯಾವ ಯಾವ ಸಂಗತಿಗಳು ಇದೆ ಎಂಬುದನ್ನಾಗಿ ಅವರು ತಿಳ್ಕೊಂಡು ಶಾಸ್ತ್ರ ರೂಪದಲ್ಲಿ ಗ್ರಂಥ ಅಂತ ಬರೆದಿದ್ದಾರೆ. ಆ ನಿಟ್ಟಿನಲ್ಲಿ ಇಡೀ ಷಟ್ಚಕ್ರದ ಸಾಧನೆಗಳು ತಾಯಿಯ ಪೀಠದಲ್ಲಿ ನಾವು ರಚನೆ ಮಾಡಿದ್ದಿದೆ. ಅದರ ನಾವು ಗಮನಿಸಬೇಕು, ಮಧ್ಯದಲ್ಲಿ ಒಂದು ನಾಡಿ ಇದೆ, ಅದಕ್ಕೆ ಸುಷುಮನಾ ನಾಡಿ ಅಂತ ಹೆಸರು. ಆ ಆ ಒಂದು ಏಳು ಚಕ್ರದ ಆ ಕಡೆ ಈ ಕಡೆ ಇನ್ನೊಂದೆರಡು ನಾಡಿಗಳು ಬಂದಿದೆ, ಅದು ಇಡಾ ನಾಡಿ ಮತ್ತು ಪಿಂಗಳಾ ನಾಡಿ ಅಂತ ಅರ್ಥ. ಬಲಮೂಗಿನಿಂದ ಬರುವಂತಹ ವಾಯುವನ್ನು ಪಿಂಗಳಾ ನಾಡಿ ಅಂತ ಕರೀತಾರೆ, ಎಡಮೂಗಿನಿಂದ ಬರತಕ್ಕಂತಹ ವಾಯುವನ್ನು ಇಡಾನಾಡಿ ಅಂತ ಕರೀತಾರೆ. ಇದನ್ನೇ ನಾವು ಸೂರ್ಯನಾಡಿ, ಚಂದ್ರನಾಡಿ, ಮಧ್ಯದಲ್ಲಿರತಕ್ಕಂತಹದ್ದು ಅಗ್ನಿನಾಡಿ ಅಂತ ಹೀಗೆ ನಾವು ಕರೆಯುವಂತಹದ್ದಿದೆ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ಷಟ್ಚಕ್ರದ ಸಾಧನೆ. ಇದನ್ನು ನಾವು ಹಾಕಿರುವ ಮೂಲ ಉದ್ದೇಶ ಏನು ಅಂತ ಕೇಳಿದ್ರೆ, ಕ್ಷೇತ್ರಕ್ಕೆ ಬಂದಂತಹ ವ್ಯಕ್ತಿಗಳಿಗೆ ಅಮ್ಮನ ಅನುಗ್ರಹ ಹೇಗಾಗಬೇಕು ಅಂತ ಕೇಳಿದ್ರೆ, ಬಹಿರ್ಮುಖವಾದಂತಹ ಅನುಗ್ರಹಗಳು. ಸಾಮಾನ್ಯವಾಗಿ ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥಿಸ್ತಾರೆ, ಒಳ್ಳೆಯ ಸಂಪತ್ತು ಬೇಕು, ಒಳ್ಳೆಯ ಆರೋಗ್ಯ ಬೇಕು, ಒಳ್ಳೆಯ ವೆಹಿಕಲ್ ತಗೊಳ್ಬೇಕು, ಈ ರೀತಿಯಾಗಿ ಲೌಕಿಕವಾಗಿರುವಂತಹ ಎಲ್ಲ ಆನುಕೂಲತೆಗಳನ್ನು ಕೇಳ್ತಾರೆ. ಅದರೊಂದಿಗೆ ಪಾರಮಾರ್ಥಿಕವಾಗಿರುವಂತಹ ಒಬ್ಬ ಅಂತರ್ಮುಖಿಯಾಗಿರುವಂತಹ ಸಾಧಕನು ಈ ಕ್ಷೇತ್ರಕ್ಕೆ ಬಂದಾಗ ಅವನಿಗೂ ಬೇಕಾಗಿರುವಂತಹ ಸಾಧನೆಯ ಅಂಶಗಳು ಇಲ್ಲಿ ಇರಬೇಕು ಎನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಷಟ್ಚಕ್ರದ ನಿರೂಪಣೆಯನ್ನು ಕೂಡ ನಾವು ಪೀಠದಲ್ಲಿ ಮಾಡಿದ್ದಿದೆ. ಆ ಅಷ್ಟೇ ಅಲ್ಲದೆ ನಾವು ಇನ್ನೊಂದು ಕಾಣಲಿಕ್ಕುಂಟು, ನಾವು ಎತ್ತರದ ಒಂದು ಭಾಗದಲ್ಲಿ ನಾವು ಒಂದು ಆಚ್ಛಾದನೆ ಇದೆ, ಒಂದು ಮರದ ಛಾವಣಿಯನ್ನು ನಾವು ಕಾಣಬಹುದು. ಇದು ಕೂಡ ಸಹಸ್ರಾರದ ಸಂಕೇತ ಅಂತ ಅರ್ಥ. ಈ ಏನು ಮಧ್ಯದ ಇದರ ಕೆಳಗಡೆ ದೇವರು ದರ್ಶನಕ್ಕೆ ನಿಲ್ಲುವಂತಹ, ಸಂದರ್ಶನಕ್ಕೆ ನಿಲ್ಲುವಂತಹ ಒಂದು ಜಾಗ ಆಗಿರುವುದರಿಂದ ಅದರ ಮೇಲುಗಡೆ ಒಂದು ಸಹಸ್ರಾರದ ಸಂಕೇತ ಅಂತ ಮಾಡಿದ್ದಿದೆ. ಇದೇ ನಮ್ಮೆಲ್ಲರ ನೆತ್ತಿಯಲ್ಲಿ ಇರತಕ್ಕಂತಹ ಸಹಸ್ರಾರ. ಈ ಸಹಸ್ರಾರ ಈಗ ಕೆಳಮುಖವಾಗಿದೆ. ಅಂದರೆ ಇಲ್ಲಿಗೆ ಬಂದು ಅಮ್ಮನ ಅನುಗ್ರಹವನ್ನು ಪಡ್ಕೊಂಡು ಕೆಳಮುಖವಾಗಿರುವಂತಹ ಆ ಸಹಸ್ರಾರವನ್ನು, ಕಮಲವನ್ನು ಮೇಲ್ಮುಖವನ್ನಾಗಿಸಿಕೊಂಡಾಗ ಅವನು ಈ ಕ್ಷೇತ್ರಕ್ಕೆ ಬಂದದ್ದು ಸಾರ್ಥಕತೆ ಅಂತ ಅನಿಸ್ತದೆ. ಈ ನಿಟ್ಟಿನಲ್ಲಿ ಎಲ್ಲ ಎಲ್ಲ ಸಂಗತಿಗಳನ್ನು ನಾವು ಆ ರೀತಿಯಾಗಿ ನಾವು ಯೋಜನೆ ಮಾಡಿದ್ದೇವೆ. ಈ ಸಹಸ್ರಾರವನ್ನು ನಾವು ಮೇಲ್ಮುಖವನ್ನೇ ಮೇಲ್ಮುಖವನ್ನಾಗಿ ಮಾಡಿದರೆ ನಮಗೇನು ಅಂತ ಪ್ರಶ್ನೆ ಬರ್ತದೆ. ಅದನ್ನು ನಾವು ಇದರ ಆ ಕಡೆ ಇರತಕ್ಕಂತಹ ಒಂದು ಆ ಆಚ್ಛಾದನೆಯಲ್ಲಿ ಕಾಣಲಿಕ್ಕಾಗ್ತದೆ. ಅಲ್ಲಿ ಬೇಕಾದಷ್ಟು ಫಲಗಳಿದೆ, ನೀವು ಕಂಡ್ರೆ ಅಲ್ಲಿ ಗೊತ್ತಾಗ್ತದೆ. ಬೇರೆ ಬೇರೆ ರೀತಿಯ ಬಾಳೆಹಣ್ಣಿನ ಒಂದು ಗೊನೆ ಇದೆ, ಬೇಕಾದಷ್ಟು ಫಲಗಳನ್ನು ನಾವಲ್ಲಿ ರಚನೆ ಮಾಡಿದ್ದಿದೆ. ಕಾರಣ ಏನು ಅಂತ ಕೇಳಿದ್ರೆ, ಯಾರು ಬಂದು ಸಹಸ್ರಾರವನ್ನು ಭೇದಿಸಿಕೊಂಡು ತಾಯಿಯನ್ನು ಅವರು ಸೇರ್ತಾರೋ ಅವರಿಗೆ ಏನು ಸಿಗುತ್ತೆ ಕೇಳಿದ್ರೆ, ಮುಂದೆ ಹೋದಾಗ ಅವರಿಗೆ ಒಳ್ಳೆಯ ಫಲಗಳು ಸಿಗಬೇಕು, ಸಿಗ್ತದೆ. ಯಾವ ಫಲ ಅಂತ ಕೇಳಿದ್ರೆ ಅವರವರಿಗೆ ಒಂದೊಂದು ರೀತಿಯ ಫಲಗಳು ಅಂತ ಇರ್ತದೆ. ಸಂತೋಷ ಅಥವಾ ಸುಖ ಎನ್ನುವ ಶಬ್ದಕ್ಕೆ ಏಕಮುಖವಾಗಿರುವಂಥ ಅರ್ಥವನ್ನು ಹೇಳಲಿಕ್ಕೆ ಕಷ್ಟ. ಯಾಕಂದರೆ ನಾನು ಸುಖದಲ್ಲಿದ್ದೇನೆ ಅಂತ ಹೇಳಬೇಕಾಗಿದ್ದರೆ ಕೆಲವರಿಗೆ ಆರೋಗ್ಯ ಬಂದರೆ ಸುಖ ಅಂತ ಇರುತ್ತೆ, ಮತ್ತೆ ಕೆಲವರಿಗೆ ಒಂದಷ್ಟು ಸಂಪಾದನೆಯಾದರೆ ಸುಖ ಅಂತ ಇರುತ್ತೆ, ಮತ್ತೊಬ್ಬರಿಗೆ ಮತ್ತೆ ಕೆಲವರಿಗೆ ಗೌರವ ಕೊಟ್ಟರೆ ಸಾಕು, ಅದರಲ್ಲಿ ನನಗೆ ಸುಖ ಇದೆ ಅಂತ ಅನಿಸುತ್ತೆ. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಸುಖಗಳು ಅಂತ ಇರ್ತದೆ. ಅದೆಲ್ಲ ಸುಖ ಎನ್ನುವ ಫಲಗಳು ಇಲ್ಲಿಂದ ನಾವು ಅಮ್ಮನನ್ನು ಸೇರಿಕೊಂಡು ನಾವು ಮುಂದೆ ಹೋದಾಗ ಆ ಎಲ್ಲ ಸುಖಗಳು, ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿ ಆಗ್ತದೆ ಎನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಈ ರೀತಿಯ ಒಂದು ರಚನೆ ಅಂತ ನಾವು ಮಾಡಿದ್ದೇವೆ. ಚಕ್ರೇಶ್ವರಿಯನ್ನು ಸೂರ್ಯೋದಯದಿಂದ ಸೂರ್ಯೋದಯ ಪರ್ಯಂತವಾಗಿ ಆರಾಧನೆ ಮಾಡುವಂತಹದ್ದು, ಸಂಕಲ್ಪಿಸಿಕೊಂಡು ಆರಾಧನೆಯನ್ನು ಮಾಡುವವರಿದ್ದೇವೆ.
ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಾಗಿರುವಂತಹ ಒಂದು ಬ್ರಹ್ಮಾಂಡವನ್ನೇ ಇಲ್ಲಿ ಗಮನಿಸಲಿಕ್ಕೆ ಸಾಧ್ಯ ಆಗುವಂಥದ್ದು. ಭಗವಂತನು ಭಕ್ತನಿಗೆ ಎಲ್ಲ ರೀತಿಯಾಗಿ ಅನುಗ್ರಹ ಮಾಡಬೇಕು ಅಂತ ಹೇಳಿ ಯಾವ ರೀತಿಯಾಗಿರುವಂಥ ಒಂದು ದೇವಾಲಯದ ಪರಿಕಲ್ಪನೆ ಇರಬೇಕು ಅಂತ ಹೇಳುವಂತಹ ಆ ಪರಿಕಲ್ಪನೆ ಹೊಂದಿದಂತಹ ಕುಮಾರಗುರು ತಂತ್ರಿಗಳಿರ್ಬೋದು. ಅದರೊಂದಿಗೆ ಹೊರ ಮೇಲ್ಮೈಯಲ್ಲಿ ಒಂದು ಒಳ್ಳೆ ರೀತಿಯಾಗಿರುವಂಥ ದೇವತಾ ಸೌಂದರ್ಯ ಕಾಣಬೇಕು ಅಂತ ಹೇಳಿದರೆ ಅದರ ಒಂದು ಕಲಾ ಕಲ್ಪನೆಗಳು ಯಾವ ರೀತಿಯಾಗಿರಬೇಕು ಅಂತ ಹೇಳೋದ್ರಲ್ಲಿ ವಾಸುದೇವ ಶೆಟ್ಟರ ಆಲೋಚನೆಗಳಿರ್ಬೋದು. ಇವರಿಬ್ಬರ ಆಲೋಚನೆಯಿಂದ ಕಾಪು ಹೊಸ ಮಾರಿಗುಡಿ ಅದ್ಭುತವಾಗಿ, ಯಾಕಂದರೆ ಕೆಲವಾರು ಭಕ್ತರು ಹೇಳ್ತಾ ಹೋದರು ಸಣ್ಣ ಗುಡಿ ಇತ್ತು, ಆದರೆ ಈಗ ಭವ್ಯವಾಗಿ ನೋಡ್ತಾ ಇದ್ದಾಗಲೇ ನನ್ನ ಒಂದು ಊರಿನಲ್ಲಿ ಇಷ್ಟು ದೊಡ್ಡದು ಆಗ್ತದಾ ಅಂತ ಹೇಳುವಂಥ ನನಗೆ ಖಂಡಿತವಾಗಿ ಎನಿಸಲಿಲ್ಲ ಅಂತ ಹೇಳಿ. ಹಾಗಾಗಿ ಆ ಎಲ್ಲ ರೀತಿಯಾಗಿರುವಂಥ ಭಕ್ತರ ಪ್ರಾರ್ಥನೆಗೆ ಅಮ್ಮನ ಪ್ರೇರಣೆ ನಿಮ್ಮಿಬ್ಬರಿಗೆ ನೀಡುವ ಮೂಲಕವಾಗಿ ಅದ್ಭುತವಾದಂಥ ಕ್ಷೇತ್ರವನ್ನು ನೋಡಿದೆವು. ಖಂಡಿತವಾಗಿ ಸಂಪೂರ್ಣವಾಗಿರುವಂಥ ಶ್ರೀಚಕ್ರದ ಅದರೊಂದಿಗೆ ಈ ಗದ್ದುಗೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ದಕ್ಕಾಗಿ ಎಲ್ಲ ರೀತಿಯಾಗಿರುವಂಥ ಭಕ್ತರ ಮೂಲಕವಾಗಿ ವಂದನೆಗಳು.
ನಮಸ್ಕಾರ.
ಕರುನಾಡು ಬೆಳಗುವ ದೀಪಂ, ಕರುನಾಡಿನ ಕುರುಹು ದೀಪಂ, ಶುದ್ಧತೆಯ ದೀಪಂ, ನಂಬಿಕೆಯ ದೀಪಂ, ಸುಮಸಿಂಚನದ ಘಮವು ದೀಪಂ.